ಇಂದ ಚರ್ಚೆ ಗೆ ಸವಾಲಕ್ಕೆ ಬಿ ಅವರು ಮಾತ್ರ ಯಾವುದು ಯಾಕ ಸರ್ ಬರ್ತಾ ಇಲ್ಲ ನಿಮ್ಮ ಸವಾಲ ಸ್ವೀಕರಿಸ್ತಾ ಇಲ್ಲ ಯಾಕ ಕುಮಾರ್ ಸ್ವಾಮಿ ಅವರು ಆಯ್ತು ಬಿಡಿ ಸಿಡಿ ಅರೇ ನನಗೆ ಪರಿಸ್ಥಿತಿ ನಾನು ಅವರಿಗೆ ಬಹಳ ಗೌರವ ಕೊಡ್ತೀನಿ ಹೀಗೆ ಕೊಡ್ತೀನಿ ಮುಂದೆನು ಕೊಡ್ತೀನಿ ಪದೇ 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 ವೈಟ್ ಟಿಪಾಗಿ ಬಂದೆ ಕಲ್ಲು ಹೊಡೆದ್ಬಿಡಾ ಶರುチューブ ಟೂರಿ ಅಂತ ಗಾ ವಿಶಾಕ್ತಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡೋದು ಗೌರವನ ಸ್ವೀಕಾರ ಮಾಡಬೇಕು ಸ್ವೀಕಾರ ಮಾಡಿ ಸ್ಪಾರ್ಟ್ ಬೇರೆ ಯಾವ ಯಾಕಂದ್ರೆ ಮಕ್ಕಳು ಅಷ್ಟೊಂದು ಪಾರ್ಟಿಮೆಂಟ್ ಬೇಕಾರೆ ವೇರ್ ಇಸ್ ಪಾರ್ಟಿ ಬೀಕ್ಸ್ ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ ನಾನು ಕಳ್ಕೊಂಡಂಗಲ್ಲ ಒಂದು ಸಮುದಾಯ ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಟಿದ್ದು ಅವ್ರು ಏನಂದ್ರೂ ತಪ್ಪು ತಪ್ಪು ಬಂದಿದ್ದು ಪರ್ಸನಲ್ ಅಟ್ಯಾಕು ಮತ್ತೊಂದು ಅಟ್ಯಾಕು ಇನ್ನೇನು ಯಾವುದೋ ಹೆಣ್ಮಕ್ಳು ಕೇಳು ಜಮೀನು ಬರ್ಸ್ಕೊಬೇಕು ಯಾರೊಂದು ಬಂಡೆ ಹೊಡೆದು ನನ್ನ ಬಂಡೆ ಬಂಡೆದು ನನ್ನ ಕಲ್ಲು ನನ್ನ ಆಸ್ತಿ ನನ್ನ ಜಮೀನದ ಬಂಡೆ ನಾನು ಹೊಡೆದು ನಾನು ಬದುಕಿ ಕೊಡೋದು ಅದೊಂದು ಕಾಲದಲ್ಲಿ ನಮ್ಮ ಮಾತಿದೆ ಈಗ ನಮ್ಮ ಮಕ್ಕಳು ಕರೆಕರ ಆಗ್ಬೋದು ಅಂತ ಅದೆಲ್ಲ

ಅವ್ರ ಮಾತುಗಳನ್ನ ಆ ಮುತ್ತುರತ್ನಗಳನ್ನ ಡಿವೇಟ್ ಮಾಡೋಕೆ ಈಗ ನೋಡಿ ಬಿಜೆಪಿಯವರು ಎಲ್ಲ ಟಿ ವಿ ಚಾನೆಲ್ಗಳಿಗೆಲ್ಲ ಹೋಗ್ಬಾರ್ದು ಏನೇನೋ ಮಾತಾಡ್ತಾರೆ ಏನೇನೋ ಆ್ಯಂಗಲಲ್ಲಿ ಮಾತಾಡ್ತಾರೆ ರಿಕ್ವೆಸ್ಟ್ ಮಾಡಬೇಕಾದ್ರೆ ಇಲ್ಲಿಗೆ ಬಿಡಿ ಅಂತ ನಾನು ರೀ ಸಿ ನಡ್ದವನು ನಡಿತಾನೆ ಯಾರು ಮಾತಾಡೋ ಅಂತ ಹೇಳಿದ್ರು ನಾನು ಮಾತಾಡು ಅಂತ ಹೇಳೋರು ಯಾರು ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು ತಿರುಗಿ ಅವೆಲ್ಲ ಮಾಡೋಕ್ಕಾಗ ಬಿಡಿ ಕ್ಲೋಸ್ ಕ್ಲೋಸಿಸ್ಟ್ ನನಗೆ ಉದಿಖನ ಇದೆಯಲ್ಲ ಜನಕ್ಕಾಗಿರೋದು ಮಾನಸಿಕವಾಗಿ ಆಗಿರೋದಿಲ್ಲ ಅದನ್ನು ಯಾರು ತೆಗೆದು ಜೆಡಿಎಸ್ ಹೇಳಿಕೆಗಳಿಲ್ಲ ನಾನು ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಇದು ರಾಜ್ಯದ ವಿಚಾರ ಇದು ಹೆಣ್ಮಕ್ಳ ವಿಚಾರ ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ ಬಿಡಿ ಈಗ ಫಸ್ಟ್ ಬಿಜೆಪಿ ನಮಗೆ ಮೇನ್ ಇರೋದು ನಮ್ಗೆ ಬಿಜೆಪಿ ಬಿಜೆಪಿ ತನ್ನ ಅಸ್ತಿತ್ವವನ್ನು ಪ್ರತಿದಿನ ಕಳ್ಕೊಳ್ತಾ ಇದೆ ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ಟು ಬೇರೆಯವರು ಯಾಕೆ ಉತ್ತರ ಕೊಡ್ತಾರೆ ನಾವು ಬಿಜೆಪಿ ಯಾಕೆ ಎರಡು ರತ್ನ ಕೊಡ್ತಾಯಿಲ್ಲ ಯಾಕೆ ಕಷ್ಟ ಕೊಡ್ತಾ ಇಲ್ಲ ಯಾಕೆ ಬೇರೆಯವರೆಲ್ಲ ಕೊಡ್ತಾಯಿಲ್ಲ ಎಲ್ಲದಕ್ಕೂ ಮಾತಾಡ್ತಾರಲ್ಲ ಅವ್ರು ಏನು ಮಾತಾಡಿದ್ರು ಅವ್ರ ಒಬ್ಬರು ಒಬ್ಬರು ಮಗೇನ್ ಮಾತಾಡಿದ್ರು ಎಲ್ಲ ಜಾತಿ ಗಣತಿಯಲ್ಲಿ ಗಣಿನ ಇರ್ತಿಲ್ಲೇ ನಾಯಕ ಅಂತ ನಾನು ನಾಯಕ ಅಂತ ಹೇಳಿದ್ರು ನಾನೇ ನಾಯಕ ನಾಯಕರು ಪ್ರಸಿದ್ಧ ನಾಯಕರು ದೊಡ್ಡ ನಾಯಕರು ಒಬ್ಬ ಪ್ರತಿನಿಧಿ